ದಯಾಘನ ಗವಿಸಿದ್ದೇಶನನ್ನ, ಗುರುನಾಥ ಶಿವಶಾಂತ ಶಿವಯೋಗಿಯನ್ನ ಹೃನ್ಮಂದಿರದಲ್ಲಿ ಸ್ಮರಿಸಿ, ವೇದಿಕೆ ಮೇಲಿರುವ ಎಲ್ಲ ಪೂಜ್ಯರಲ್ಲಿ, ಹಿರಿಯರಲ್ಲಿ, ಈ ಸಮಾರಂಭದಲ್ಲಿ ಯಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡಿರುವ ತಾವೆಲ್ಲ ಗವಿಸಿದ್ದೇಶನ ಸ್ವರೂಪರೆಂದೇ ಭಾವಿಸಿ ತಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ನೀವು ಕೂಡ್ರಲ್ಲಿ ಒಂದ್ ಐದು ನಿಮಿಷ ಮುಗ್ಸನ್ ಕೂಡ್ರಿ, ಎಲ್ಲರೂ ಕೂಡ್ರಿ, ಎಲ್ಲಿ ಕೂಡ್ರಿ. ನಿಮ್ ಜಿಲೇಬಿ ಗಿಲೇಬಿ ಎಲ್ಲಿ ಹೋಗೋದಿಲ್ಲ, ನಾ ಎಲ್ಲ ಮುಗಿಸ ನಿಂಬುದು ಮುಗಿಸಿದ ಮೇಲೆ ನಾ ಹೋಗ್ತೀನಿ. ನೀವೇನೇನು ಟೆನ್ಷನ್ ತಗೋಬೇಡ್ರಿ ಅದ್ರ ಬಗ್ಗೆ. ಕೂಡ್ರಿ, ಎಲ್ಲ ಕೂಡ್ರಿ, ಎರಡು ನಿಮಿಷ ಕೂಡ್ರಿ. ನಾ ಬಳತನ ಮಾತಲ್ಲ, ಒಂದ್ ಐದು ನಿಮಿಷ ಮುಗಿಸ್ಬಿಡ್ತೇನೆ. ಆ mobile mobile torch mobile torch ನೀವು ಸುಮ್ ಕುಂತ್ರ ಐದು ನಿಮಿಷ ನಾ ಮುಗಿಸ್ತೀನಿ, ಗದ್ದಲ ಮಾಡಿದ್ರೆ ಎರಡು ತಾಸು ಮಾತಾಡ್ತೀನಿ ನಾನು. <laughs> ಒಂದು ತಾಯಿಯ ಗರ್ಭದಿಂದ ಮಗು ಈ ಭೂಮಿಗೆ ಬರ್ತದೆ. ತಾಯಿಯ ಗರ್ಭದಿಂದ ಮಗು ಈ ಭೂಮಿಗೆ ಬರುವಾಗ ಹುಟ್ಟುವ ಮಗು ಅಳುತ್ತಾ ಈ ಭೂಮಿಗೆ ಬರ್ತದೆ. ಇಷ್ಟು ಜನ ನಾವು ಹುಟ್ಟಿ ಬಂದಿದ್ದೇವೆ, ಹಲವು ಮಕ್ಕಳು ಹುಟ್ಟಿ ಬರುವುದನ್ನು ನಾವು ನೋಡ್ತೇವೆ. ಯಾಕೆ ತಾಯಿಯ ಗರ್ಭದಿಂದ ಭೂಮಿಗೆ ಬರುವ ಮಗು ಅಳುತ್ತಾ ಹುಟ್ಟುತ್ತದೆ? ಏನು ಪಡಿಬೇಕು ಅಂತದು ಅಳುತ್ತದೆ. ಈ ಭೂಮಿಯನ್ನು ಬಿಟ್ಟು ಹೋಗುವಾಗ ಆ ವ್ಯಕ್ತಿ ಈ ಭೂಮಿಯನ್ನು ಬಿಟ್ಟು ಹೋಗ.